ಯಾರವು ನಿಮ್ಮವೇನಾ? ಓರಿನ ಹಸುನ ಅಣ್ಣ ಇವು? ಹಸುಗಳ ಎಷ್ಟು ಹೇಳ್ತೀರಿ ಬೆಲೆ? ಇವು ಇವು ನಿಮ್ಮವೇ? ಇವು ಏನು ಎಷ್ಟಲ್ಲು?
ಕಡೆ.
ಕಡೆಯಲ್ಲಿ. ಬೆಲೆ
ಬೆಲೆ 68.
68,000. ಎಷ್ಟು ಜೊತೆ ಇದಾವಣ್ಣ ನಿಮ್ಮ?
3 ಜೋಡಿ.
3 ಜೋಡಿ. ಇನ್ನೊಂದು ಜೋಡಿ ಇದು ಇದು ಇನ್ನೊಂದು
ಒಂದು.
ಇದೊಂದು ಜೋಡಿ. ಹಾಂ, ಯಾವಾಗಲೂ ಇದ್ದೇ ಇರ್ತಾವೆ ನಿಮ್ಮ ಹತ್ರ?
ಹಾಂ, ಯಾವಾಗಲೂ.
ಹ್ಞೂ ಸರಿ, ನಿಮ್ಮ ಅಡ್ರೆಸ್ಸು ನಂಬರ್ ಹೇಳಿ.
ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಹಾಂ, ಎನಿ ಟೈಮ್ ಇರ್ತವೆ.
Any time.
ಹ್ಞೂ ಸರಿ, ನಂಬರ್ ಹೇಳಿ.
ನಂಬರು ಬಾಯಲ್ಲಿ ಕೊಡ್ಕೊಳ್ಳಿ.
ಹಾಂ.
97 31 60 34 28.
ಹ್ಞೂ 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 2 8.
ಹಾಂ, ವಾರ ವಾರ ಇಲ್ಲ, ಯಾವಾಗಲೂ ಇರ್ತವೆ ಇಲ್ಲ, ಯಾವಾಗಲೂ ಇರ್ತವೆ ನಮ್ಮದು.
ವಾರ ವಾರ ಬರ್ತಿರ್ತೀರಾ? ಯಾವಾಗಲೂ ಹೋರಿ ಹಸು ಸುತ್ತಾ ಇರ್ತದೆ.
ಯಾಕೆ ಯಾವ ರೀತಿ ಕೊಡ್ತಾನೆ ಗೌಡ್ರ? ಎಲ್ಲೆಲ್ಲ ತೆಗಿತಾ ಇದ್ದೀರಿ?
ನಿಮ್ಮ ಅಣ್ಣ ಇವು?
ನಮ್ಮ
ಹಾಂ, ಸಣ್ಣ ಕರು ಎಷ್ಟು ಜೊತೆ ಇದ್ದಾವೆ?
ಸಣ್ಣ ಒಂದೇ ಜೊತೆ.
ಒಂದೇ ಜೊತೆ. ಯಾವ ಊರಿದು?
ನಾಳಿಂಕೆರೆ.
ಬನ್ನಿ ಇಲ್ಲಿ. ಎಲ್ಲಿ ಇನ್ನೂ ಕುಡಿಯೋ ಕರನ ಇವು?
ಇಲ್ಲ ಇಲ್ಲ, ಆಲೆ ಬರೋದು.
ಎಷ್ಟು ವರ್ಷದವು?
ಆಲೆ 2 ವರ್ಷ.
2 ವರ್ಷದವ. ಯಾಕೆ ಬೆಳೆದಿಲ್ಲ?
ಮೇವು ಬೇಕಲ್ಲ, ಬಡವ್ರ ಮಾಸ ಮೇಸ ಹಾಕಲ್ಲ.
ಹಾಂ, ಬೆಳವಣಿಗೆ ಆಗಿಲ್ಲ. 2 ವರ್ಷನಾ ಅಲ್ಲೇ?
ಹಾಂ, 2 ವರ್ಷ.
2 ವರ್ಷಕ್ಕೆ ಇಷ್ಟು ಹೈಟ್ ಆಗ ಇವು ಚೆಕ್ ಆಗ.
ಅವು ಬೇರೆ ಕೈ, ಇವು ಚಿಕ್ಕಗರ. ಹಾಂ, ಅವು ಹಾಂ, ಇದು ನಾಟಿನೇ ಸೇಮು, ನಾಟಿದಲ್ಲಿ
ತಳಿ ಯಾವುದು ಇದು? ಹಾಂ, ಬೆಳವಣಿಗೆ ಇಲ್ಲ.
ಬೆಳವಣಿಗೆ.
ಬೆಲೆ ಏನು ಹೇಳ್ತೀರಾ?
ಬೇರೆ 26 ಹೇಳ್ತದೆ, 26.
26,000.
ಹಾಂ, ಈಗ ಅದೇ ಹೇಳ್ತಾ ಇದ್ದು ವ್ಯಾಪಾರ ಬಂದಾಗ ಹೆಚ್ಚು ಕಮ್ಮಿ ಆಯ್ತವೆ, ಸೇಮ್ ಕೊಡ್ತೀವಿ.
ಈಗ? ಹಾಂ, ಹೋರಿ ಕರನಾ?
ಓರಿ ಓರಿ ಓರಿಗಳು
ಹಾಂ, ಬೆಳವಣಿಗೆ ಇಲ್ದಿದ್ದಕ್ಕೆ ಹಿಂಗವೆ ಅಷ್ಟೆ.
ಹಿಂಗಾವೆ.
26,000 ಹೇಳ್ತಾರೆ. ಅಕಸ್ಮಾತ್ ಯಾರಾದರೂ ಬೇಕಂದರೆ ನಂಬರ್ ಹೇಳಿ.
ನಮ್ದ 966 966 966 312 4172.
ಹಾಂ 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 ಹ್ಞೂ. ನಿಮ್ಮ ಅಡ್ರೆಸ್?
ಲಾಳಿಂಕೆರೆ.
ಹಾಂ.
ಲಾಳಿಂಕೆರೆ, ಬಿಳನೆಲೆ ಹೋಬಳಿ, ನಾಗಮಂಗಲ ತಾಲೂಕು, ಲಾಳಿಂಕೆರೆ ಗ್ರಾಮ.
ಹಾಂ ಹಾಂ. ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು.
ಸರಿ, ನಿಮ್ಮ ಹೆಸರು?
ಲಾಳಿಂಕೆರೆ, ಕಪ್ನಿಗೌಡ ಅಂತ.
ಕಂಪ್ನಿಗೌಡ.
ಕಪ್ನಿಗೌಡ.
ಕಂಪ್ನಿಗೌಡ.
ಹಾಂ.
2 ವರ್ಷಕ್ಕೆ ದೊಡ್ಡ ಇವು ಯಾಕೋ ಬೆಳವಣಿಗೆ ಆಗಿಲ್ಲ, ಹಾಲಿಲ್ದೆ ಹಂಗಾಗಿವೆ.
ಬೆಳಗಾವಿ. ಹಾಲ್ಗಾರ ಬಂದು.
ಸರಿ, ಇವು
ಅವರು
ನಿಮ್ಮವ? ಬನ್ನಿ ಅಣ್ಣ. ನಿಮ್ಮ ಹೆಸರು ಅಣ್ಣ?
ಶಿವಣ್ಣ.
ಹಾಂ, ಶಿವಣ್ಣ.
ಶಿವಣ್ಣ.
ಯಾವೂರು?
ಗುಡೇಮನಹಳ್ಳಿ ಸೆಟ್ಟಿಪಾಳ್ಯ.
ಶೆಟ್ಟಿಪಾಳ್ಯ. ಹ್ಞೂ. ಎಷ್ಟಲ್ಲಾಗಿದಾವೆ ಇವು?
ಇನ್ನೂ ಎಲ್ಲ ಆಗಿಲ್ಲ.
ನೊಲ್ಲಾಗಿಲ್ಲ, ನೊಲ್ಲಾಗಿಲ್ಲ ಅವರು.
ಅಲ್ಲ ಆಗಿಲ್ಲ. ಎಷ್ಟು ವರ್ಷದವು ಇವು?
ಇವು ನಾವು ತಗೊಂಡಿದ್ದು.
ನೀವು ತಗೊಂಡಿದ್ದಾ? ಹ್ಞೂ, ಸರಿ. ಎಷ್ಟು ಬೆಲೆ ಹೇಳ್ತಾ ಇದ್ದೀರಿ?
ಈಗ 55 ಹೇಳ್ತಾ ಇದ್ವಿ.
55,000. ನಿಮ್ದು ಯಾವೂರು?
ಅದೇ ಗುಡೇಮನಹಳ್ಳಿ ಸೆಟ್ಟಿಪಾಳ್ಯ.
ಗುಡಮನಹಳ್ಳಿ.
ಹ್ಞೂ.
ಸೆಟ್ಟಿಪಾಳ್ಯ.
ಯಾವ ತಾಲೂಕು ಬರುತ್ತೆ?
ಬರ್ರಿ ಬರ್ರಿ.
ಮಾಗಡಿ ತಾಲೂಕು.
ಮಾಗಡಿ ತಾಲೂಕಾ? ಹ್ಞೂ. ನಂಬರ್ ಹೇಳ್ರಿ.
ನಂಬರ್ ನಮ್ಗೆ ಹೇಳಕ್ಕೆ ಬರಲ್ಲ ಸ್ವಾಮಿ.
ಇಲ್ವಾ?
ಐತೆ ಫೋನ್ ನಂಬರ್ ಹೇಳಕ್ಕೆ ಬರಲ್ಲ.
ಹೇಳಕ್ಕೆ ಕೊಡ್ರಿ, ನಾನು ಹೇಳ್ತೀನಿ. ಮೊಬೈಲಾಗ ಪೇಪರಾಗಿಲ್ವಾ? ಇಲ್ಲ, ಬೇಡ ಬಿಡಿ ಹಂಗಾರೆ. ಇವ್ಯಾರವು? ಯಾರಿಲ್ಲ. ಇವ್ಯಾರವು? ಯಾರೂ ಇಲ್ಲ ಇಲ್ಲಿ. ನಿಮ್ಮವ ಇವು? ಯಾರ ಇವು? ಯಾರವಣ ಇವು? ನಿಮ್ಮವೇನಾ? ಎಷ್ಟು ಜೊತೆ ಇದ್ದಾವೆ?
ಎರಡು ಜೊತೆ, ಇವನ್ ಜೊತೆ ಇವನ್ ಜೊತೆ.
ಇಬ್ಬರು ಸೇರಿ. ಆ ಬಿಡಿ, ಆ ಹುಡುಗ ಏನು ಮಾತಾಡ್ತಾರೆ?
ಗಾಡಿಗೆಲ್ಲ ಹೊಡೆದವ ತೊಂದು ಅಲ್ಲಿ 20 ದಿವಸ ಆಯ್ತು.
ಏಯ್,
ಅವರೇ ಚೆನ್ನಾಗಿ ಹೊಡೆದವೆ ಮನೆದಾಗ.
ಹಾವು ಕಾಣಕ್ ತೆಗಿಯಪ್ಪ.
ಹ್ಞೂ, ತೆಗಿತೀನಿ ತೆಗಿತೀನಿ. ನಿಮ್ಮ ಹೆಸರು?
ಹೆಸರು ಇಸ್ಮಾಯಿಲ್ ಅಂತ.
ಇಸ್ಮಾಯಿಲ್. ಯಾವೂರು?
ಕಲ್ಲೂರು.
ಹಾಂ, ಕಲ್ಲೂರು.
ಕಲ್ಲೂರು.
ಎಷ್ಟು ಜೊತೆ ಇದ್ದಾವೆ?
ಎರಡು ಜೊತೆ.
2 ಜೊತೆ. ಎಷ್ಟಲ್ಲಾಗಿದ್ದಾವೆ?
ಇನ್ನು ಎರಡಲ್ಲ ಈಗ.
ಈಗ ಎರಡಲ್ಲ. ಬೆಲೆ?
ಬೆಲೆ 85 ಹೇಳ್ತೀವಿ.
85,000. 2 ಜೊತೆ ಇದಾವ? ಇದೊಂದು ಜೊತೆ ಇದೆ. ಇವೇನಣ್ಣ ಇವು ಚಿಕ್ಕದಾಗಿದ್ದಾವೆ?
ಇವು ಇವಾಗ ಕಟ್ಸ್ಗಳು ಕೆಲಸ ಮಾಡೋದು ಚೆನ್ನಾಗೆ.
ಓರಿನಾ? ಹಾಂ, ಕಟ್ಸು. ಕೆಲಸ ಮಾಡವ ಅಲೆ ಮಾರ್ಕ್ ಆಗೈತಾ?
ಹಾಂ, ಕೆಲಸ ಮಾಡೋಕಣ್ರಿ, ಗಾಡಿ ಗೀಡಿ ಎಲ್ಲ ಹೊಡೆದವೆ.
ಹಾಂ, ಮಾಡವ ಮಾಡವ. ಏನು ಮಾಡಿರಿ ಇಂಥ ಚಿಕ್ಕರು?
ಕಲಿಕೆ ಅಷ್ಟೇ, ಕಲ್ಸಿದೀವಿ ಚೆನ್ನಾಗೆ.
ಕಲಿಸಿದ್ದೀರಾ? ಹ್ಞೂ, ಸರಿ. ಇವೆಷ್ಟು ಹೇಳ್ತೀರಾ?
ಇವು 55 ಹೇಳ್ತೀವಿ.
55,000.
ಹ್ಞೂ,
ಹ್ಞೂ, ಸರಿ. ನಂಬರ್ ಹೇಳ್ರಿ.
ನಂಬರ್ 9972387218.
ಹ್ಞೂ ಹ್ಞೂ
ಯಾವತ್ತು ಬರ್ತದೆ ಯೂಟ್ಯೂಬ್ಗೆ?
ಇವತ್ತ ನಾಳೆ ಬರುತ್ತೆ, ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ. ರವೀಂದ್ರ.
ಏನೋ ಇಂಥರಿಂದಲೇ ಒಂಚೂರು ದನ.
ಎಷ್ಟು ದಿನದ ಕರು ಇದು?
ಒಂದು ತಿಂಗಳದಣ್ಣ, ಒಂದು ತಿಂಗಳದ್ದು.
ಹಾಂ, ತಿಂಗಳದ್ದು. ಎಷ್ಟು ಹಾಲು ಕೊಡುತ್ತೆ?
1.5 ಲೀಟ್ರ್ ಕೊಡ್ತದ.
1.5 ಲೀಟ್ರು. ಎಷ್ಟು ಹೇಳ್ತೀರಾ?
45 ಹೇಳ್ತೀನಿ.
ಕರು ಹಸು ಎರಡು ಸೇರಿಸಿ 45,000. ಯಾವ ಊರು?
ನಮ್ಮ CS ಪುರ್ತವ, ಕೆಂಚನಹಳ್ಳಿ.
CS ಪುರ. ಹಾಂ, ನಂಬರ್ ಐತಾ ಹೇಳ್ರಿ. ನಂಬರ್ ಇಲ್ವಾ?
ಫೋನ್ ಇಲ್ಲ, ತಂದಿಲ್ಲ ಅಣ್ಣ.
ಹಾಂ, ನಂಬರ್ ಇಲ್ವಾ ಅಂತ ಹೇಳಿ.
ನಂಬರ್ ಫೋನ್ ಯಾವ್ದು?
ಅಣ್ಣ, ಎಷ್ಟು ಬೆಲೆ?
62.
62. ಎಷ್ಟು ದಿನದ ಇವು?
ಹಾಂ, 1.5 ವರ್ಷ.
1.5 ವರ್ಷ.
ಯಾವಾಗ ಬಿಡೋಣ? 70ಕಾದ.
ಹಸುನ ಓರಿನ ಇವು?
ಹಸ್ಗಳು.
ಹಸುಗಳ?
ಅಲ್ಲೊಂದು ಜೊತೆ ನೋಡು, ಅಲ್ಲಿ ನೋಡೋಕ ಅವನೇ.
ಇಲ್ಲೊಂದು ಜೊತೆ ಇದ್ದಾವೆ ನೋಡಿ.
ನಮ್ದೊಂದು ರಸ್ತೆ ಆಗಿದೆ ನೋಡ್ರಿ ಅಲ್ಲಿ.
ಎಲ್ಲಿ? ಹಾಂ, ನಡೀರಿ ಜೊತೆ. ಯಾರಣ್ಣ ಇವು? ಎಷ್ಟು ಬೆಲೆ? 68,000. ಯಾವೂರು? ಹಾಂ, ನಾಗ್ತಳ್ಳಿ.
ಅಲ್ಲ, ಬುಡ ಬುಡ ಬರ್ರಿ
ಯೂಟ್ಯೂಬ್ ಹಾಕೋದು ಹೇಗೋಯ್ತಪ್ಪ.
ಹಾಂ, ಸಿದ್ಧಗಂಗಿದು ಹಾಕಿ.
ಏ ಬಾರು.
ಅಣ್ಣ, ಯಾರೋ ಇವು? ಎಲ್ಲಿ ಇಲ್ವಾ ಅವರು?
140.
1.40? ಎಷ್ಟು ಜೊತೆ ಇದ್ದಾವೆ? ಎರಡು ಜೊತೆ.
ಹಾಕಿ ಎಳೆದಾಡಿ ಹಾಕ್ಬೇಕು, ಮುಂದೆ ಎಳಿಬೇಕು.
1.40 ಹೇಳ್ತೀರಾ? ಅವು 1.50.
1.50.
ಅಲ್ಲೋ ಎರಡೂ ಆಗಿಲ್ಲ.
ಅಲ್ಲಾಗಿಲ್ಲ.
ನಿಮ್ಮ ಹೆಸರಣ್ಣ? ಕೆಂಪೇಗೌಡ. ಯಾವ ಊರು?
ನಾಗಮಂಗಲ.
ನಾಗಮಂಗ್ಲ. ನಾಗಮಂಗ್ಲ ಹತ್ರ ಹಳ್ಳಿನಾ?
ಟೌನ್.
ಹಾಂ, ಟೌನೇ.
ಟೌನೇ.
ನಂಬರ್ ಹೇಳ್ರಿ.
81 97 55 46 18.
81 97 55 46 1 1 8.
ಯೂಟ್ಯೂಬರ್.
ಯೂಟ್ಯೂಬರ್.
ಏಮ್ಮ?